ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 144 ವರ್ಷಗಳ ನಂತರ ನಡೆಯುತ್ತಿರುವ ಈ ಕುಂಭಮೇಳ ಉಳಿದ ಮೂರು ಕುಂಭಮೇಳಗಳಿಗಿಂತ ಹೇಗೆ ಭಿನ್ನ? ನಾಲ್ಕು ಗ್ರಹಗಳ ಅಪರೂಪದ ಸಂಯೋಜನೆಯಾಗುತ್ತಿರುವ ಹಿನ್ನೆಲೆಯಲ್ಲಿ 144 ವರ್ಷಗಳ ಬಳಿಕ ಈ ಕುಂಭಮೇಳ ನಡೆಯುತ್ತಿದೆ. ಈ ಬಾರಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ಸುಮಾರು 45 ಕೋಟಿಗೂ ಅಧಿಕ ಮಂದಿ ಪುಣ್ಯ ಸ್ನಾನ ಮಾಡುವ ನಿರೀಕ್ಷೆ ಇದೆ. ನಮ್ಮ ಭಾರತ ದೇಶ ಮಾತ್ರವಲ್ಲದೆ ಇಡೀ ವಿಶ್ವದಲ್ಲಿಯೇ ಅತಿ ದೊಡ್ಡ ಧಾರ್ಮಿಕ ಉತ್ಸವ ಎಂದರೆ ಅದು ಕುಂಭಮೇಳ. ಕುಂಭಮೇಳ ಜಗತ್ತಿನಲ್ಲಿಯೇ ಅತಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರುವಂತಹ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಮಾವೇಶವಾಗಿದೆ. ಅಚ್ಚರಿಯ ಸಂಗತಿ ಎಂದರೆ ಈ ಮಹಾ ಉತ್ಸವ ಬಾಹ್ಯಾಕಾಶದಿಂದಲೂ ಸಹ ಗೋಚರಿಸುತ್ತದೆ. ಕುಂಭಮೇಳದಲ್ಲಿ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಹಾಗೂ ಮಹಾ ಕುಂಭಮೇಳ ಎಂಬ ನಾಲ್ಕು ವಿಧಗಳಿವೆ. ಪ್ರಮುಖ ನದಿಗಳ ತಟ ಹಾಗೂ ನದಿಗಳು ಸಂಗಮಗೊಳ್ಳುವಂತಹ ಸ್ಥಳಗಳಲ್ಲಿ ಕುಂಭಮೇಳ ಜರುಗುತ್ತದೆ. ಭಾರತದಲ್ಲಿ ಮುಖ್ಯವಾಗಿ ನಾಲ್ಕು ಸ್ಥಳಗಳಲ್ಲಿ ಕುಂಭಮೇಳ ನಡೆಯುತ್ತದೆ. ಉತ್ತರಾಖಂಡ ರಾಜ್ಯದ ಹರಿದ್ವಾರದಲ್ಲಿ ಗಂಗಾ ನದಿಯ ದಡದಲ್ಲಿ, ಮಧ್ಯಪ್ರದೇಶ ರಾಜ್ಯದ ಉಜ್ಜಯಿನಿಯ ಶಿಪ್ರಾ ನದಿಯ ದಡದಲ್ಲಿ, ಮಹಾರಾಷ್ಟ್ರದ ನಾಸಿಕದಲ್ಲಿ ಗೋದಾವರಿ ನದಿಯ ದಡದಲ್ಲಿ ಮತ್ತು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಗುಪ್ತಗಾಮಿನಿ ಸರಸ್ವತಿಯ ಸಂಗಮದಲ್ಲಿ ಕುಂಭಮೇಳಗಳು ನಡೆಯುತ್ತವೆ. ಇದೀಗ ನಾವೆಲ್ಲರೂ ಸಹ ಒಂದು ಐತಿಹಾಸಿಕ, ಅಭೂತಪೂರ್ವ ಮತ್ತು ಜೀವನದ ಪುಣ್ಯಕ್ಷಣವೊಂದಕ್ಕೆ ಸಾಕ್ಷಿಯಾಗಲಿದ್ದೇವೆ. ಅಂತಹ ಒಂದು ಐತಿಹಾಸಿಕ ಕ್ಷಣವೇ 144 ವರ್ಷಗಳಿಗೆ ಒಮ್ಮೆ ಮಾತ್ರ ನಡೆಯುವಂತಹ ಮಹಾಕುಂಭಮೇಳ. 2025ರ ಜನವರಿ 13ರಿಂದ ಫೆಬ್ರವರಿ 26ರವರೆಗೂ ಉತ್ತರ ಪ್ರದೇಶದ ಪ್ರಯಾಗರಾಜದಲ್ಲಿ ನಡೆಯಲಿದೆ. ಈ ಮಹಾಕುಂಭಮೇಳ, ಈ ಭವ್ಯ ಉತ್ಸವ ಭಾರತದ ಏಕತೆ ಮತ್ತು ಆಧ್ಯಾತ್ಮಿಕ ಪರಂಪರೆಯನ್ನ ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಗೂ ಪರಿಚಯ ಮಾಡಲಿದೆ. ಪ್ರಯಾಗವು ನಮ್ಮ ದೇಶದ ಅತಿ ಶ್ರೇಷ್ಠವಾದ ಪುಣ್ಯಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿ ಬರುತ್ತದೆ. ಬ್ರಹ್ಮದೇವ ತನ್ನ ಸೃಷ್ಟಿ ಕಾರ್ಯವನ್ನು ಆರಂಭಿಸಿದ ನಂತರ ಮೊದಲು ಯಜ್ಞ ಕಾರ್ಯವನ್ನು ಮಾಡಿದ್ದು ಇದೇ ಕ್ಷೇತ್ರದಲ್ಲಿ ಎಂದು ಹೇಳಲಾಗುತ್ತದೆ. ಹಾಗಾಗಿಯೇ ಈ ಕ್ಷೇತ್ರಕ್ಕೆ ಪ್ರಯಾಗ ಎಂಬ ಹೆಸರು ಬಂದಿದೆ. ಈ ಕ್ಷೇತ್ರದ ಮತ್ತೊಂದು ವಿಶೇಷತೆ ಏನೆಂದರೆ ಇದು ಗಂಗಾ, ಯಮುನಾ ಮತ್ತು ಗುಪ್ತಗಾಮಿನಿಯಾದ ಸರಸ್ವತಿ ನದಿಗಳ ಪವಿತ್ರ ಸಂಗಮ ಕ್ಷೇತ್ರ ಇದಾಗಿದೆ. ಕ್ಷೇತ್ರ ಪ್ರಯಾಗದ ಈ ಸಂಗಮವೇ ಪ್ರಸ್ತುತ ನಡೆಯುವ ಮಹಾಕುಂಭಮೇಳದ ಕೇಂದ್ರಬಿಂದು. ಮಹಾಕುಂಭಮೇಳವು ಹಿಂದೂ ಪುರಾಣಗಳಲ್ಲಿ ಆಳವಾದ ಬೇರುಗಳನ್ನು ಹೊಂದಿದ್ದು, ಆಸ್ತಿಕ ಮಹಾಶಯರು ತಮ್ಮ ಪಾಪಗಳಿಗೆ ಕ್ಷಮೆಯಾಚಿಸಲು ಹಾಗೂ ಮೋಕ್ಷವನ್ನು ಸಂಪಾದಿಸಲು ಇದೊಂದು ಸುವರ್ಣಾವಕಾಶವೆಂದೇ ಪರಿಗಣಿಸುತ್ತಾರೆ. ಈ ಮಹಾಕುಂಭಮೇಳದಲ್ಲಿ ದೇಶ ವಿದೇಶಗಳಿಂದ ಸುಮಾರು 400 ಕೋಟಿಗೂ ಹೆಚ್ಚು ಜನ ಭಾಗವಹಿಸುವ ನಿರೀಕ್ಷೆ ಇದೆ. ನಮ್ಮ ಈ ಪ್ರಸಕ್ತ ಸಂಚಿಕೆಯಲ್ಲಿ ಕುಂಭಮೇಳ ಎಂದರೇನು, ಕುಂಭಮೇಳ ಹೇಗೆ ಪ್ರಾರಂಭವಾಯಿತು, ಈಗ ನಡೆಯುವ ಮಹಾಕುಂಭಮೇಳದ ವಿಶೇಷತೆ ಏನು ಎನ್ನುವಂಥ ಹಲವಾರು ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಸಂಚಿಕೆಯ ಮೂಲಕ ಈ ವಿಚಾರದ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕುಂಭಮೇಳ ಎಂದರೇನು? ಕುಂಭಮೇಳ ಎಂದರೆ ಇದರ ಅರ್ಥ ಏನೆಂದರೆ, ಕುಂಭ ಎಂದರೆ ಮಡಿಕೆ ಎಂದರ್ಥ.
ಈ ಕುಂಭಮೇಳಕ್ಕೂ ಮಡಿಕೆಗೂ ಏನು ಸಂಬಂಧ ಎಂದು ನಾವು ಅನ್ವೇಷಣೆ ಮಾಡುತ್ತಾ ಹೋದರೆ ಸಮುದ್ರ ಮಂಥನದೊಂದಿಗೆ ಕುಂಭಮೇಳದ ಚರಿತ್ರೆ ತಳುಕು ಹಾಕಿಕೊಳ್ಳುತ್ತದೆ. ದೇವದಾನವರು ಅಮೃತಕ್ಕಾಗಿ ಮಂದರ ಪರ್ವತವನ್ನು ಕಡುಗೋಲಾಗಿಸಿಕೊಂಡು ಸರ್ಪಗಳ ರಾಜನಾದ ವಾಸುಕಿಯನ್ನೇ ಹಗ್ಗವನ್ನಾಗಿ ಬಳಸಿಕೊಂಡು ಕ್ಷೀರಸಾಗರದ ಮಂಥನ ನಡೆಸುತ್ತಾರೆ. ಸಾಗರ ಮಂಥನದ ಸಮಯದಲ್ಲಿ ಅನೇಕ ವಸ್ತುಗಳು ಹೊರಬರುತ್ತವೆ. ಕೊನೆಗೆ ತಮ್ಮ ಅಂಗೈನಲ್ಲಿ ಅಮೃತ ಕುಂಭವನ್ನು ಹಿಡಿದಿರುವ ದಿವ್ಯ ಚಿಕಿತ್ಸಕರಾದ ಧನ್ವಂತರಿ ಗೋಚರಿಸುತ್ತಾರೆ. ಆಗ ಆ ಅಮೃತಕ್ಕೆ ದೇವತೆಗಳು ಮತ್ತು ಅಸುರರ ನಡುವೆ ಯುದ್ಧವೇ ನಡೆಯುತ್ತದೆ. ದೇವತೆಗಳ ಸನ್ನೆಯ ಮೇರೆಗೆ ಇಂದ್ರನ ಪುತ್ರನಾದ ಜಯಂತನು ದುಷ್ಟ ದಾನವರು ಅಮೃತವನ್ನು ಪಡೆದರೆ ಆಗುವ ಅನಾಹುತವನ್ನೆಲ್ಲ ತಪ್ಪಿಸಲು ಪಕ್ಷಿಯ ರೂಪವನ್ನು ಧಾರಣೆ ಮಾಡಿ ಅಮೃತದ ಕುಂಭವನ್ನೇ ಹೊತ್ತು ಆಕಾಶಕ್ಕೆ ಹಾರುತ್ತಾನೆ. ಹೀಗೆ ಹಾರುವಾಗ ಅಮೃತದ ಕೆಲವು ಹನಿಗಳು ಭೂಮಿಯ ಮೇಲೆ 4 ಸ್ಥಳಗಳಲ್ಲಿ ಬೀಳುತ್ತವೆ. ಆ 4 ಸ್ಥಳಗಳೇ ಪ್ರಯಾಗ್ರ, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ. ಈ ಅಮೃತದ ಹನಿಗಳು ಬಿದ್ದಂತಹ 4 ಸ್ಥಳಗಳಲ್ಲಿಯೇ ಈ ಕುಂಭಮೇಳವನ್ನು ಆಚರಣೆ ಮಾಡಲಾಗುತ್ತದೆ. ವಿವಿಧ ರೀತಿಯ ಕುಂಭಮೇಳಗಳು. ಕುಂಭಮೇಳವು ಪ್ರತಿ 4 ವರ್ಷಗಳಿಗೊಮ್ಮೆ ಈ 4 ಸ್ಥಳಗಳಾದ ಹರಿದ್ವಾರ, ಪ್ರಯಾಗರಾಜ್, ಉಜ್ಜಯಿನಿ ಹಾಗೂ ನಾಸಿಕಗಳ ಪೈಕಿ ಒಂದು ಸ್ಥಳದಲ್ಲಿ ನಡೆಯುತ್ತದೆ. ಅರ್ಧ ಕುಂಭಮೇಳ. ಅರ್ಧ ಕುಂಭಮೇಳವು ಪ್ರತಿ 6 ವರ್ಷಗಳಿಗೊಮ್ಮೆ ನಡೆಯುತ್ತದೆ ಹಾಗೂ ಪ್ರಯಾಗರಾಜ್ ಮತ್ತು ಹರಿದ್ವಾರದಲ್ಲಿ ಮಾತ್ರ ನಡೆಯುತ್ತದೆ. ಪೂರ್ಣ ಕುಂಭಮೇಳ. ಪೂರ್ಣ ಕುಂಭಮೇಳವು ಪ್ರತಿ 12 ವರ್ಷಗಳಿಗೊಮ್ಮೆ ಪ್ರಯಾಗರಾಜದಲ್ಲಿ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮದಲ್ಲಿ ನಡೆಯುತ್ತದೆ ಮಹಾಕುಂಭಮೇಳ. ಕುಂಭಮೇಳಗಳಲ್ಲಿಯೇ ಮಹಾಕುಂಭಮೇಳ ಅತ್ಯಂತ ಅಪರೂಪವಾದದ್ದು. ಈ ಮಹಾಕುಂಭಮೇಳಕ್ಕೆ ಸಾಕ್ಷಿಯಾಗಲು ಎಲ್ಲರಿಂದಲೂ ಸಾಧ್ಯವಾಗುವುದಿಲ್ಲ. ಏಕೆಂದರೆ ಈ ಮಹಾಕುಂಭಮೇಳ ಜರುಗುವುದು ಬರೋಬ್ಬರಿ 144 ವರ್ಷಗಳಿಗೊಮ್ಮೆ. 12 ಪೂರ್ಣ ಕುಂಭಗಳ ನಂತರ ಅಂದರೆ 144 ವರ್ಷಗಳಿಗೊಮ್ಮೆ ಪ್ರಯಾಗರಾಜ್ನಲ್ಲಿ ನಡೆಯುತ್ತದೆ. ಈ ಮಹಾಕುಂಭಮೇಳ ಈಗ ಪ್ರಸ್ತುತ 2025ರ ಇಸವಿಯಲ್ಲಿ ನಡೆಯುತ್ತಿರುವುದು ನಮ್ಮ ನಿಮ್ಮೆಲ್ಲರ ಅದೃಷ್ಟವೇ ಸರಿ. ಮೈತುಂಬ ಬೂದಿ ಬಳಿದುಕೊಂಡ ಅಘೋರಿಗಳು, ಕಾವಿ ವಸ್ತ್ರ ಧರಿಸಿದಂಥ ಸಾಧು ಸಂತರುಗಳು ಮತ್ತು ಮೈ ಕೊರೆಯುವ ಚಳಿಯಲ್ಲಿಯೂ ವಿವಸ್ತ್ರವಾಗಿಯೇ ಇರುವ ನಾಗಸಾಧುಗಳ ಉಪಸ್ಥಿತಿ ಈ ಮೇಳದ ಪ್ರಮುಖ ಆಕರ್ಷಣೆಗಳಲ್ಲೊಂದು. ಅಪಾರ ಸಂಖ್ಯೆಯಲ್ಲಿ ಸಾಧುಗಳು ಮತ್ತು ನಾಗಸಾಧುಗಳನ್ನು ಒಂದೆಡೆ ನೋಡಲೆಂದೇ ವಿದೇಶಿಗರು ವಿದೇಶಗಳಿಂದ ಸಹ ಕುಂಭಮೇಳಕ್ಕೆ ಆಗಮಿಸುತ್ತಾರೆ. ಕುಂಭಮೇಳ ಯಾವಾಗ ನಡೆಯುತ್ತದೆ ಎಂದು ನೋಡೋದಾದರೆ, ಆಧ್ಯಾತ್ಮ ಮತ್ತು ಜ್ಯೋತಿಷ್ಯದಲ್ಲಿ ಗುರುಗ್ರಹಕ್ಕೆ ಅತ್ಯಂತ ಮಹತ್ವವಿದೆ. ಜ್ಯೋತಿಷ್ಯದ ಪ್ರಕಾರ ಗುರು ಪ್ರತಿ ರಾಶಿಯಲ್ಲಿಯೂ ಸಹ ಒಂದು ವರ್ಷ ಇರುತ್ತಾನೆ. ಹೀಗೆ 12 ರಾಶಿಯನ್ನು ಪೂರ್ಣ ಪರಿಕ್ರಮಣ ಮಾಡಲು ಗುರುವಿಗೆ 12 ವರ್ಷಗಳ ಕಾಲ ಬೇಕಾಗುತ್ತದೆ. ಗುರು 12 ರಾಶಿಗಳನ್ನು ಪೂರ್ಣ ಪರಿಕ್ರಮಣ ಮಾಡಿದಾಗ ಅಂದರೆ 12 ವರ್ಷಗಳಿಗೊಮ್ಮೆ ಪೂರ್ಣ ಕುಂಭಮೇಳ ನಡೆಯುತ್ತದೆ.
ಗುರುಗ್ರಹ 6 ರಾಶಿಗಳನ್ನು ಸಂಚರಿಸಿದಾಗ ಅರ್ಧ ಕುಂಭಮೇಳ ನಡೆಯುತ್ತದೆ. ಹೀಗೆ ಗುರುಗ್ರಹ 12 ರಾಶಿಗಳನ್ನು ಸಂಚರಿಸಿದಾಗ 12 ವರ್ಷಗಳಿಗೊಮ್ಮೆ ನಡೆಯುವ ಪೂರ್ಣ ಕುಂಭಮೇಳವನ್ನೇ ಮಹಾಕುಂಭಮೇಳ ಎನ್ನಲಾಗುತ್ತದೆ. ಮತ್ತೊಂದು ವಿಶೇಷತೆ ಏನೆಂದರೆ, ಸಮುದ್ರ ಮಂಥನದ ಸಮಯದಲ್ಲಿ ಅಮೃತಕ್ಕಾಗಿ ದೇವದಾನವರ ನಡುವೆ ಬರೋಬ್ಬರಿ 12 ದಿನಗಳ ಕಾಲ ಯುದ್ಧ ನಡೆದಿತ್ತು. ದೇವತೆಗಳಿಗೆ ಒಂದು ದಿನ, ಮನುಷ್ಯರಿಗೆ ಒಂದು ವರ್ಷಕ್ಕೆ ಸಮ. ಹೀಗಾಗಿಯೇ 12 ವರ್ಷಗಳಿಗೊಮ್ಮೆ ಪೂರ್ಣ ಕುಂಭಮೇಳವನ್ನು ಪ್ರಯಾಗರಾಜ್ನಲ್ಲಿ ನಡೆಸಲಾಗುತ್ತದೆ. ಮಹಾಕುಂಭಮೇಳದ ಆಚರಣೆಗಳು ಹೇಗಿರಲಿವೆ ಎಂದು ನೋಡೋಣ ಬನ್ನಿ. ಕುಂಭಮೇಳದ ಬಹುಮುಖ್ಯ ಆಚರಣೆ ಎಂದರೆ ಅದು ಆತ್ಮಶುದ್ಧಿಗಾಗಿ ಮಾಡುವಂತಹ ಕಾರ್ಯ. ಈ ಸಮಯದಲ್ಲಿ ಶಾಹಿ ಸ್ನಾನ. ಮಹಾಕುಂಭಮೇಳದ ಸಮಯದಲ್ಲಿ ಹಿಮಾಲಯದ ತಪ್ಪಲಿನಲ್ಲಿ ವಾಸಿಸುವಂಥ ಸಾಧು ಸಂತರು, ತಪಸ್ವಿಗಳು, ನಾಗಸಾಧುಗಳು, ಯೋಗಿಗಳು ಎಲ್ಲರೂ ಸಹ ಇಲ್ಲಿಯೇ ವಾಸ್ತವವನ್ನು ಹೂಡಿರುತ್ತಾರೆ. ಕುಂಭಮೇಳದ ಸಮಯದಲ್ಲಿ ಬರುವಂತಹ ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಮಣ ಮತ್ತು ವಸಂತ ಈ ಪಂಚಮಗಳಲ್ಲಿ ಈ ನಾಗಸಾಧುಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಮೊದಲು ಗುಂಪು ಗುಂಪುಗಳಾಗಿ ನದಿಗೆ ಇಳಿದು ಸ್ನಾನವನ್ನು ಮಾಡುತ್ತಾರೆ. ತದನಂತರವೇ ಉಳಿದ ಯಾತ್ರಾರ್ಥಿಗಳು ಸಹ ನದಿಗಿಳಿದು ಸ್ನಾನವನ್ನು ಮಾಡುತ್ತಾರೆ. ಮಹಾಕುಂಭಮೇಳದ ಸಮಯದಲ್ಲಿ ಸಂಗಮದ ನೀರು ಅಮೃತವಾಗಿರುತ್ತದೆಯಂತೆ. ಆ ಸಮಯದಲ್ಲಿ ಜನ್ಮ ಜನ್ಮಾಂತರದ ಪಾಪಗಳನ್ನೆಲ್ಲ ತೊಳೆಯುವಂತಹ ಶಕ್ತಿ ಈ ಅದ್ಭುತ ಜಲಕ್ಕಿರುತ್ತದೆ. ಹಾಗಾಗಿಯೇ ಮಹಾಕುಂಭಮೇಳ ಸಮಯದಲ್ಲಿ ಶಾಹಿ ಸ್ನಾನವನ್ನು ಮಾಡಿದರೆ ನಮ್ಮ ಪಾಪಗಳೆಲ್ಲ ತೊಳೆದು ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಹಿಂದಿನಿಂದಲೂ ಬಂದಿದೆ. ಶಾಹಿ ಸ್ನಾನದಿಂದ ಅನೇಕ ಕಾಯಿಲೆಗಳು ಹಾಗೂ ಚರ್ಮ ರೋಗಗಳು ಗುಣವಾಗುತ್ತವೆ. 45 ದಿನಗಳ ಕಾಲ ನಡೆಯುವ ಈ ಮಹಾಕುಂಭಮೇಳದಲ್ಲಿ ಒಟ್ಟು 6 ಶಾಹಿ ಸ್ನಾನಗಳು ನಡೆಯುತ್ತವೆ. ಆ 6 ಶಾಹಿ ಸ್ನಾನದ ದಿನಗಳು ಯಾವುವೆಂದು ತಿಳಿಯೋಣ. ಜನವರಿ 13ರ ಪೌರ್ಣಮಿಯಂದು ಪೂರ್ಣಿಮಾ ಸ್ನಾನ, ಜನವರಿ 14ರಂದು ಮಕರ ಸಂಕ್ರಾಂತಿ ಸ್ನಾನ, ಜನವರಿ 29ರಂದು ಮೌನಿ ಅಮಾವಾಸ್ಯೆ ಸ್ನಾನ, ಫೆಬ್ರವರಿ 3ರಂದು ವಸಂತ ಪಂಚಮ ಸ್ನಾನ, ಫೆಬ್ರವರಿ 12ರಂದು ಮಾಘ ಪೂರ್ಣಿಮಾ ಸ್ನಾನ, ಫೆಬ್ರವರಿ 26ರಂದು ಮಹಾಶಿವರಾತ್ರಿ ಸ್ನಾನ. ಹೀಗೆ ಮಹಾಶಿವರಾತ್ರಿಯ ದಿನ ಕೊನೆಯ ಪವಿತ್ರ ಸ್ನಾನದೊಂದಿಗೆ ಈ ಮಹಾಕುಂಭಮೇಳ ಮುಕ್ತಾಯಗೊಳ್ಳುತ್ತದೆ. ಶಾಹಿ ಸ್ನಾನದ ನಂತರ ಮಹಾಕುಂಭಮೇಳದ ಮತ್ತೊಂದು ಪ್ರಮುಖ ಆಚರಣೆ ಇರುತ್ತದೆ. ಪವಿತ್ರವಾದ ನದಿಗಳಿಗೆ ಆರತಿಯನ್ನು ಸಮರ್ಪಣೆ ಮಾಡುವುದು. ಸಾಮಾನ್ಯವಾಗಿ 5ರಿಂದ 7 ಜನ ಪುರೋಹಿತರು ಮುಂಜಾನೆ ಹಾಗೂ ಸಾಯಂಕಾಲದ ಸಮಯದಲ್ಲಿ ಕಠಿಣವಾದ ಮಂತ್ರಗಳು ಹಾಗೂ ಶ್ಲೋಕಗಳನ್ನು ಉಚ್ಚರಿಸುತ್ತಾ ನದಿಯ ತೀರದ ಮೇಲೆ ನಿಂತು ಅತ್ಯಂತ ಆಕರ್ಷಕವಾಗಿ ಅಲಂಕರಿಸಿದಂತಹ ದೀಪಗಳಿಂದ ಪವಿತ್ರ ನದಿಗಳಿಗೆ ಆರತಿಯನ್ನು ಮಾಡುತ್ತಾರೆ. ಲಕ್ಷಾನುಗಟ್ಟಲೆ ಜನರು ಈ ಆರತಿಯನ್ನು ಬೆಳಗುವ ಸಮಯದಲ್ಲೇ ಪಾಲ್ಗೊಳ್ಳುತ್ತಾರೆ.
ಆತ್ಮೀಯ ವೀಕ್ಷಕರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಮತ್ತು ಮಹಾ ಕುಂಭಮೇಳಗಳ ಕುರಿತಾಗಿ ಹಲವಾರು ಮಹತ್ವವಾದ ವಿಶೇಷತೆಗಳು, ವಿಚಾರಗಳು ಹಾಗೂ ಹಲವಾರು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡಂಥ ನಿಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೇಳಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಹೊಸ ಹೊಸ ಮಾಹಿತಿಗಳ ಅಪ್ಡೇಟ್ಗಳನ್ನು ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರೂ ಭಕ್ತಿಯಿಂದ ಓಂ ನಮೋ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.